ಹಾಯ್ ಫ್ರೆಂಡ್ಸ್ ಎಲ್ರಿಗೂ. ನೀವು ಪಾಲಕ್ ರೈಸ್ ತಿಂದಿರ್ತೀರ, ಆದರೆ ವೆಜಿಟೇಬಲ್ ಪಾಲಕ್ ರೈಸ್ನ ಯಾವ ರೀತಿ ಮಾಡಬೇಕಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ತಮ್ಮನ ಮನೆಗೆ ಹೋಗಿದ್ದೆ ಫ್ರೆಂಡ್ಸ್, ಅಲ್ಲಿ ನಮ್ಮ ತಮ್ಮನ ಹೆಂಡ್ತಿ ಮಾಡ್ತಾಯಿದ್ರು. ನಿಮ್ಗೆ ಹೆಲ್ಪ್ ಆಗಲಿ ಅಂತ ಈ ಒಂದು ವಿಡಿಯೋ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಇಲ್ಲಿ ಪಾಲಕ್ ವೆಜಿಟೇಬಲ್ ರೈಸ್ಗೆ ಏನೇನು ಬೇಕು ಅಂತಂದರೆ ಮಸಾಲೆ ಐಟಮ್ಸ್ಗಳು ಈಗಾಗಲೇ ತೋರಿಸಿದ್ದೆಲ್ಲ ಫ್ರೆಂಡ್ಸ್. ಆ ಮಸಾಲೆ ಐಟಮ್ಸ್ಗಳನ್ನು ಒಂದು ಕುಕ್ಕರ್ನಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕಿ ಹುರ್ಕೊಂಬಿಡಿ. ಆಮೇಲೆ ವೆಜಿಟೇಬಲ್ಸ್ಗಳನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಬೇಯಿಸ್ಕೊಳ್ಳಿ. ಯಾಕಂತಂದರೆ ಅವು ಸ್ವಲ್ಪ ಹಸಿ ಇರ್ತಾವಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಒಂದು ಸ್ವಲ್ಪ ಬೇಯಿಸ್ಕೊಂಬಿಟ್ಟು ಆಮೇಲೆ ಒಂದು ಪೇಸ್ಟ್ ಥರ ಆ ಒಂದು ಪಲಾವಿಗೆ ಹಾಕಬೇಕಾಗತ್ತೆ. ಏನೇನಂತಂದರೆ ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ ನಮ್ಮ ತಮ್ಮನ ಹೆಂಡ್ತಿ. ಅಂದರೆ ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಹಸಿಮೆಣ್ಸಿಕಾಯಿ, ಉಪ್ಪು, ಆಮೇಲೆ ಪಾಲಕ್ಕು, ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕಿ ಪೇಸ್ಟ್ ಥರ ಮಾಡಿಕೊಂಡು ಆ ಒಂದು ಪಲಾವಿಗೆ ಹಾಕಬೇಕಾಗತ್ತೆ. ಈಗ ಪೇಸ್ಟ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಅಷ್ಟರಲ್ಲಿ ನಾನು ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬಿಡಬೇಡಿ. ಅಲ್ಲಿ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಆ ಒಂದು ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಕಳಿಸುವಂಥ, ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವೀಡಿಯೋಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ, ಓಕೆನಾ? ಇಲ್ಲಿ ಪೇಸ್ಟ್ ರೆಡಿಯಾಗಿದೆ ಫ್ರೆಂಡ್ಸ್. ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ತರಕಾರಿ ಮತ್ತು ಮಸಾಲೆ ಐಟಮ್ಸ್ನ, ಅದಕ್ಕೆ ಈ ಒಂದು ಪೇಸ್ಟ್ನ ಹಾಕಿ ಒಂದು ಸ್ವಲ್ಪ ಕೈಯಾಡಿಸಿ. ಯಾಕಂತಂದರೆ ಅದನ್ನು ಸಹ ಹಸಿ ವಾಸನೆ ಇರುತ್ತಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಒಂದು ಸ್ವಲ್ಪ ಕೈ ಆಡಿಸಿ. ಅಕ್ಕಿ ಮತ್ತು ನೀರನ್ನು ನೆನೆ ಇಟ್ಟಿದ್ರು ಫ್ರೆಂಡ್ಸ್ ನಮ್ಮ ತಮ್ಮನ ಹೆಂಡ್ತಿ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರನ್ನು ಹಾಕಿದ್ದಾರೆ. ಪಲಾವ್ ಒಂದು ಸ್ವಲ್ಪ ಉದುರಿದ್ರೆ ಚೆನ್ನಾಗಿರುತ್ತಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾವು ಮಾಮೂಲಿ ಅನ್ನಕ್ಕೆ ಒಂದು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ಹಾಕಿರ್ತೀನಿ ನಾನು. ಒಂದು ವೇಳೆ ಪಲಾವ್ ಮಾಡ್ತೀನಿ ಅಂತಂದರೆ ಒಂದು ಸ್ವಲ್ಪ ನೀರನ್ನು ಕಡಿಮೆ ಹಾಕಬೇಕಾಗತ್ತೆ. ಆಮೇಲೆ ಇಲ್ಲಿ ಕಡ್ಲೆಕಾಳು ತೋರಿಸಿದ್ರಲ್ಲ ಫ್ರೆಂಡ್ಸ್, ದಪ್ಪಂದು ಕಡಲೆಕಾಳು ಬರುತ್ತಲ್ಲ, ಅದು ನಿನ್ನೆ ರಾತ್ರಿಯೇ ನೆನೆಸಿಟ್ಕೊಂಡಿದ್ರು. ಈಗ ಅದು ಬೆಳಗ್ಗೆ ಪಲಾವಿಗೆ ಹಾಕಿದ್ರಾಯ್ತು ಅಂತೇಳಿ ಹಾಕಿದ್ರು. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಈ ಒಂದು ಪಲಾವ್ನ ನೀವು ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ನೋಡಿ ಫ್ರೆಂಡ್ಸ್, ಈ ಥರ ಕುದೀತಾ ಇರುತ್ತಲ್ಲ, ಅವಾಗ ಅಕ್ಕಿನ ಹಾಕಿ ಮುಚ್ಚಳವನ್ನು ಮುಚ್ಚಿಟ್ಕೊಂಬಿಡಿ. ಯಾಕಂತಂದರೆ ಸ್ವಲ್ಪ ಬೇಗ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಒಂದು ಮೂರು ಸೀಟಿ ಆದರೆ ಸಾಕು ಫ್ರೆಂಡ್ಸ್, ಓಕೆನಾ? ಈ ಒಂದು ಪಲಾವು ತುಂಬ ರುಚಿಯಾಗಿತ್ತು. ಆಮೇಲೆ ಬರೀ ಹಾಗೆ ನೋಡಿದ ಹಂಗೆ ಸ್ಪೀಡಾಗಿ ನೋಡ್ಕೊಬೇಡಿ ಫ್ರೆಂಡ್ಸ್, ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಗಿದೆ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಬಾಯ್ ಫ್ರೆಂಡ್ಸ್ ಎಲ್ರಿಗೂ.